ಎಷ್ಟು ಚಂದ ಕಲರ್ಫುಲ್ ಆಗಿ ಕಾಣಕತ್ತಾವು. ಆ ಇದೇ ತರ
ಒಂಥರ ಮಾರಿ ಎಲ್ಲ ಬಂದ್ಬಿಡುತ್ತೆ. ದೂರಿಂದ ಮಾಡ್ಬಿಟ್ಟು.
ಅಂದ್ರ ನನ್ ಚಾನಲ್ ಸ್ಟಾರ್ಟ್ ಆಗಿ ಎರಡ್ ವರ್ಷ ಆತು. ಅದ ಖುಷಿ ವಿಚಾರ ನನಗ. ಅದ ನಮ್ ದೇವ್ರ ಮನಿ ಏನು ಸಪ್ರೇಟ್ ಇಲ್ಲ. ಅಡ್ಗಿ ಮನಿ ಒಳಗನ ಈಶಾನ್ಯ ದಿಕ್ಕಿಗೆ ಜಗಲೈತಿ. ಹತ್ತೊಂಬತ್ತು ವರ್ಷದ ಹಳೆ ಮನಿ. ಅಕ್ಷತೆ ಕಾಳ, ಅರಿಶಿನ, ಕುಂಕುಮ ಈ ಜಗಲಿ ಮ್ಯಾಗಿನ್ ದೇವ್ರಿಗೆ ಅಷ್ಟನ ಪೂಜೆ ಮಾಡಾಕತ್ ಹೇಳಿ ಒಂದ್ ಸಪ್ರೇಟ್ ಆಗಿ ಇಟ್ಕೊಂಡಿನ. ಆಯಿಲ್ ಏನೈತಿ ಈ ತರ ಫ್ರಿಲ್ ಬಾಟಲ್ ಒಳಗ್ ಹಾಕಿ ಇಟ್ಕೊಂಡಿನಿ. ಹೊಸ ನೀವು ಲಿಕ್ವಿಡ್ ತಂದಾಗ subscriber ಹೆಂಗ್ ಬಂದ್ರಂದ್ರ ಒಂದ್ ವರ್ಷ ಒಳಗ ಹದಿನೈದ್ ಸಾವಿರ subscriber ಅಂದ್ರ ನಂಗ್ ನಂಬಕ್ ಆಗಂಗಿಲ್ಲ. ಕಣ್ಣಿಗೆ ಚಂದ ಕಾಣಿಸಿದ್ರ ತಿನ್ನಾಕು ಚಂದ ತಿನ್ನಾಕು ಚಲೋ ಇರ್ತಾವಂತ ಹಂಗ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತ ಒಂದು ಖುಷಿ ವಿಚಾರ ಹಂಚ್ಕೋತ ನಿಮ್ ಜೊತಿ, ಹಂಗ ಒಂದ್ recipe ಹಂಚ್ಕೋತನು. ಮತ್ತ ಒಂದ ಗಣೇಶನ ವಿಡಿಯೋ ಹಾಕಿದ್ನೆ ಹೋದ ವರ್ಷ. ಆ ಆ ವಿಡಿಯೋಕ ಒಂದ್ ರೀಸೆಂಟ್ ಆಗಿ ಕಮೆಂಟ್ ಬಂದಿತ್ತು, ನಿಮ್ ದೇವ್ರ ಮನಿ ತೋರಿಸ್ರಿ, ದೇವ್ರಿಗೆ ಯಾವ ರೀತಿ ಸಾಮಾನ್ ಜೋಡಿಸ್ಕೊಂಡ್ರಿ ಅನ್ನುವಂಥದ್ದು ತೋರ್ಸತ್ ಹೇಳಿ, ವಿಡಿಯೋ ಮಾಡ್ರಿ ಅಂತ ಹೇಳಿ. ಅದೊಂಚೂರು ವಿಡಿಯೋ ಮಾಡಿ ಹಾಕಿನಿ. ಹಂಗ ಒಂದ್ ನಮ್ಮ ಮಮ್ಮಿ ಈ recipe ತೋರ್ಸು, ತೋರ್ಸೇ ಇಲ್ಲ ನೀವು ಒಮ್ಮೆ ಅಂತ ಅನ್ನಕತ್ತಿದ್ರು. ಅವ್ರದ್ದು ಇಷ್ಟ ಆದದ್ದೊಂದ್ ರೆಸಿಪಿನೂ ತೋರ್ಸಾಕತ್ತೀನಿ ಇವತ್ತ. ಇನ್ನೊಂದ್ ಖುಷಿ ವಿಚಾರ ಏನಪ್ಪಾ ಅಂದ್ರ, ನನ್ ಚಾನಲ್ ಸ್ಟಾರ್ಟ್ ಆಗಿ ಎರಡ್ ವರ್ಷ ಆತು. ಅದ ಖುಷಿ ವಿಚಾರ ನನಗ. ಅದ ಖುಷಿ ವಿಚಾರ ನಿಮ್ ಜೊತೆ ಹಂಚ್ಕೊಳಕತ್ ಹೇಳಿನ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡ್ರಿ ದಯವಿಟ್ಟ. ಆ ಯಾರು ಹೊಸದಾಗಿ ಚಾನಲ್ ನೋಡಾಕತ್ತೀರಿ ನಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಹಂಗ ಒಂದ್ ಲೈಕ್ ಕೊಡೋದು ಮರಿಬೇಡ್ರಿ. ನಿಮ್ಗೆ ಏನ್ರ ಅನಿಸ್ತಂದ್ರ ಒಂದ್ ಕಮೆಂಟ್ ಮಾಡ್ರಿ. ಮೊದ್ಲಿಗೆನ ಈಗ ನಮ್ದು ಆ ಜಗ್ಲಿ ತೋರ್ಸಾಕ್ತೇನೆ ನಿಮಗ. ನಮ್ದ ದೇವ್ರ ಮನಿ ಅಂತ ಏನು ಸಪ್ರೇಟ್ ಇಲ್ಲ. ನಿಮ್ ದೇವ್ರ ಮನಿ ತೋರಿಸ್ರಿ ಅಂತ ಹೇಳ್ಯಾರಲ್ಲ ಅವ್ರು. ನಮ್ ದೇವ್ರ ಮನಿ ಏನು ಸಪ್ರೇಟ್ ಇಲ್ಲ. ಅಡ್ಗಿ ಮನಿ ಒಳಗನ ಈಶಾನ್ಯ ದಿಕ್ಕಿಗೆ ಜಗಲೈತಿ. ಹತ್ತೊಂಬತ್ತು ವರ್ಷದ ಹಳೆ ಮನಿ ಇದು. ಹಂಗಾಗಿ ಹಳಿ ಸ್ಟೈಲ್ ಒಳಗ ಹೆಂಗಿರ್ತತ್ಲ ಹಂಗನ ನಮ್ದು ಮನಿ ಒಳಗ ಜಗಲಿ ಐತಿ. ಆ ನಮ್ ಜಗ್ಲಿ ಒಳಗ ದೇವ್ರನು ಜಾಸ್ತಿ ಇಲ್ಲ ಈ ಸದ್ಯಕ್ಕ. ನಮ್ ಮಕ್ಳ ಮ್ಯಾರೇಜ್ ಆಗುವವರೆಗೂ ದೇವ್ರನು ಇಲ್ಲಿಗ ಒಂದ್ ಗಣಪತಿ, ಒಂದು ನಾಗಪ್ಪ, ಆಮೇಲೆ ಒಂದು ಗೃಹ ಪ್ರವೇಶದಾಗ ಒಂದ್ ಹೊಳಿ ಒಳಗ್ ಹೋಗಿ ಲಕ್ಷ್ಮಿ ಕಲ್ ಅಂತ ಹೇಳಿ ತಂದಿರ್ತಿವಲ್ಲ ಅದೊಂದ್ ಕಲ್ಲ, ಆಮೇಲೆ ಒಂದ್ ಲಕ್ಷ್ಮಿ ಕಳಸ ಶ್ರಾವಣದಾಗ ಏನ್ ಪೂಜೆ ಮಾಡ್ತೀವಿ ಅದೊಂದು, ಮತ್ತ ಒಂದ್ ಗಂಟಿ, ಮತ್ತ ಮನೆ ದೇವ್ರ ಫೋಟೋಸ್. ಇಷ್ಟ ಬಿಟ್ರ ಇಷ್ಟ ನಮ್ ಜಗಲಿ ಮನಿ. ಆ ಜಗಲಿ ಏನ ಕಟ್ಟಿ ಇಷ್ಟ ನಮ್ದು. ಆಮೇಲೆ ನಾ ಯಾವ ತರ ಸಾಮಾನ್ ಇಟ್ಕೊಂಡಿನಿ ಅಂತ ತೋರಿಸ್ತೇನೆ ನಿಮಗ. ಇದೇನ್ ತಾಮ್ರ ತಾಟ ಕಾಣಿಸ್ತತ್ಲ ನಿಮಗ, ಇದ್ರೊಳಗ ದೇವ್ರ ಸ್ನಾನ ಮಾಡ್ಸಾಕ್ ಇಟ್ಕೊಂಡಿನಿ. ಹಂಗ ರಾಮೇಶ್ವರಕ್ ಹೋದ ತೀರ್ಥದ ತೀರ್ಥದವು. ಇದು ಏನ್ ಚರಗಿ ನೋಡಾಕ್ತಿರ್ಲ, ರಂಗೋಲಿ ಚರಗಿ ಮತ್ತ ಅರಿಶಿನ ಕುಂಕುಮ ಇದೆಲ್ಲಾ ಸ್ನಾನ ಮಾಡಿ ಹೊರಸ್ಲ ಪೂಜೆ ಮಾಡಕ್ ಹೋದ್ರ ಇವನ್ ಹೊರಗ್ ಒಯ್ಯಾಕ. ಇವು ಎಕ್ಸ್ಟ್ರಾ ದೀಪ ಡೈಲಿ ಚೇಂಜ್ ಮಾಡ್ತಾನ ನಾ ದೀಪ ಹಚ್ಬೇಕಾರ, ಡೈಲಿ ಡೈಲಿ ತೊಳೆದಿಟ್ಕೊಂಡಿರ್ತಾನು, ಎಕ್ಸ್ಟ್ರಾ ಇಟ್ಕೊಂಡಿನಿ. ಇದು ಅರ್ಶಿನ ಕುಂಕುಮ ನನಗ್ ಹಚ್ಕೊಳಕ ಸ್ನಾನ ಆದ್ರಪ್ಲೆ.
ಇದೇನ್ ಕುಂಕುಮ ಡಬ್ಬಿ ಕಾಣತಿತ್ಲ ನಿಮ್ಗ, ಇದು ನೇಬರ್ಸ್ ಎಲ್ಲ ಕೊಟ್ಟಿರ್ತಾರಲ್ಲ ಕುಂಕುಮ, ಅದೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡೆ ಅದ್ರಾಗ. ಹಂಗ ಜಗಲಿ ಮೇಲೆ ಹಾಕಾಕ ರಂಗೋಲಿ ಇಟ್ಕೊಂಡಿನಿ ಇಲ್ಲೇ, ಹೊರಗಿಂದ ಬೇರೆ ಒಳಗಿಂದ ಬೇರೆ ರಂಗೋಲಿ. ಆಮೇಲೆ ದೇವ್ರಿಗೆ ಪೂಜೆ ಮಾಡಾಕ ವಿಭೂತಿ ಮತ್ತ ಗಂಧ, ಅಕ್ಷತೆ ಕಾಳ, ಅರಿಶಿನ ಕುಂಕುಮ ಈ ಜಗಲಿ ಮ್ಯಾಗಿನ ದೇವ್ರಿಗೆ ಅಷ್ಟನ ಪೂಜೆ ಮಾಡಾಕತ್ ಹೇಳಿ ಒಂದ್ ಸಪ್ರೇಟ್ ಆಗಿ ಇಟ್ಕೊಂಡಿನಿ ನಾನು. ಇದನ್ನ ಬ್ಯಾರೆ ಹೊರಗೆ ಎಲ್ಲಿ ಪೂಜೆ ಮಾಡಾಕದು ಕೊಡಂಗಿಲ್ಲ ನಾನು. ಹಂಗ ಇಲ್ಲೇ ಹಬ್ಬ ಹರಿದಿನದೊಳಗ ಹಚ್ಚಾಕ ಕಂಪ್ಯೂಟರ್ ಧೂಪ ಇಟ್ಕೊಂಡಿನಿ. ಎಕ್ಸ್ಟ್ರಾ ಒಂದು ಊದಿನ ಕಡ್ಡಿ ಸ್ಟ್ಯಾಂಡ್, ಹಂಗ ಅಕ್ಷತೆ ಕಾಳು ಇಟ್ಕೊಂಡಿನಿ ಡಬ್ಬ್ಯಾಗ ಎಕ್ಸ್ಟ್ರಾ. ಮತ್ತ ಅರ್ಶಿನ ಕುಂಕುಮ ಕೊಟ್ಟಿರ್ತಾರಲ್ಲ ಯಾರ, ಹಂಗ ಒಂಚೂರು ಅರ್ಜೆಂಟ್ ಅಲ್ಲೇ ತೆಗೆದಿಟ್ಟು ಬಿಟ್ಟಿರ್ತನು. ಆಮೇಲೆ ದೇವ್ರ ಕುಂಕುಮ ನಮ್ದು ಪ್ರಭುಲಿಂಗೇಶ್ವರ ಉಸುಕ್ ಅಂತ ಹೇಳ್ತರ್ತೀವಿ ನಾವು ಅದು. ಆಮೇಲೆ ಸ್ವಲ್ಪ ಗಂಧ ಐತಿ, ಕರ್ಪೂರದಾವ ಇದ್ರಾಗ, ಸ್ವಲ್ಪ ಪ್ರಸಾದ ಐತಿ ದೇವ್ರದು. ಹಂಗ ಎಲ್ಲಾ ದೇವ್ರಿಗೆ ಹೋದಾಗ ಪ್ರಸಾದ ಏನ್ ತಂದಿರ್ತೀವಲ್ಲ ನಾವ್ ಎಲ್ಲಾನು ಕಲೆಕ್ಟ್ ಮಾಡಿ ಒಂದ್ ಡಬ್ಬ್ಯಾಗ ಇಟ್ಕೊಂಡಿರ್ತೇನೆ ನಾನು. ಒಂದ್ ಬಾಕ್ಸ್ ಮಾಡಿ ಆ ಡಬ್ಬಿ ಒಳಗ ಹಾಕೊಂಡಿರ್ತೇನೆ ಎಲ್ಲಾ ದೇವ್ರ ಪ್ರಸಾದನು ಈ ಡಬ್ಬಿ ಒಳಗೆ ಇಟ್ಕೊಂಡಿನಿ. ಹಂಗ ಎಕ್ಸ್ಟ್ರಾ ಒಂದು ಕಡ್ಡಿ ಬುರ್ಜನ್ನು ಇಟ್ಕೊಂಡಿನಲ್ಲೇ. ಮತ್ತ ಬಾದಾಮಿ ಡೈಲಿ ನೈವೇದ್ಯಕ್ಕೆ ಇವನ್ನ ಇಡ್ತನು. ಆಮೇಲೆ ಸಾಯಂಕಾಲ ನೆನೆಸೆ ಬೆಳಿಗ್ಗೆ ತಿನ್ನಾಕನು ಅನುಕೂಲ ಆಕತಿ. ಇದೇನೈತಿ ಜೇನ್ ತುಪ್ಪಿದು, ಅಭಿಷೇಕಕ್ಕೆಲ್ಲ ಇಟ್ಕೊಂಡಿನಿ ನಾನು. ಆಮೇಲೆ ಈ ಶಿವರಾತ್ರಿ ಒಳಗೆಲ್ಲ ಅಭಿಷೇಕ ಮಾಡ್ತೀವಲ್ಲ ಅವಾಗ ಬೇಕಾಕತ್ ಜೇನುತುಪ್ಪ. ಎಕ್ಸ್ಟ್ರಾ ಸ್ವಲ್ಪ ಉಳ್ದೈತಿ ಇಟ್ಕೊಂಡಿನಿ. ಆಮೇಲೆ ಗಂಧಾನು ಇಟ್ಕೊಂಡಿನಿ, ದೇಸಿ ಆಕಳ ತುಪ್ಪ ಇಟ್ಕೊಂಡಿನಿ. ಈ ಬಾಕ್ಸ್ ಏನೈತಿ ಇದು ಊದಿನ ಕಡ್ಡಿದು, ಇದು ಊದಿನ ಕಡ್ಡಿ ಸ್ಮೆಲ್ ಹೋಗ್ಬಾರ್ದು ಅಂತ ಹೇಳಿ ಪ್ಯಾಕೆಟ್ ಹರಿದ್ರಪ್ಲೆ ಇದ್ರಾಗ ಹಾಕಿಟ್ಕೊಂಡಿರ್ತೇನೆ ನಾನು. ಹಂಗ ನಮಗ್ ಹಚ್ಕೊಳಕ ವಿಭೂತಿ ಬೇರೆ ಇಟ್ಕೊಂಡಿರ್ತೇನೆ ನಾನು, ದೇವ್ರಿಗೆ ಬೇರೆ ಮನುಷ್ಯರಿಗೆ ಬೇರೆ. ಆಯಿಲ್ ಏನೈತಿ ಈ ತರ ಫ್ರಿಲ್ ಬಾಟಲ್ ಒಳಗೆ ಹಾಕಿಟ್ಕೊಂಡಿನಿ. ಹೊಸ ನೀವು ಲಿಕ್ವಿಡ್ ತಂದಾಗ ಅದನ್ನ ಲಿಕ್ವಿಡ್ ಹಳಿ ಬಾಟಲ್ ತೆಗದ ಹೊಸ ಬಾಟಲ್ ತೊಳೆದ ಈ ತರ ಹಾಕಿ ಇಟ್ಕೋರಿ. ಇದೇನು ಗಲೀಜ್ ಆಗಂಗಿಲ್ಲ, ಸೋರಂಗಿಲ್ಲ, ಆಮೇಲೆ ಕ್ಲೀನಾಗೆ ಹಂಗ ಇರ್ತೈತಿ. ಈ ತರ ನೀಟಾಗಿ ಇಟ್ಕೊಂಡಿನಿ. ಆದಷ್ಟು ನೀವು ಟ್ರೈ ಮಾಡ್ರಿ, ಟಿಪ್ಸ್ ಒಳ್ಳೇದೈತಿ ಫ್ರಿಲ್ ಬಾಟಲ್ದು. ಹಂಗ ಸ್ವಲ್ಪ ಬತ್ತಿ, ಗೆಜ್ಜೆ ವಸ್ತ್ರ ಇಟ್ಕೊಂಡಿನಿ ಕ್ಯಾರಿ ಬ್ಯಾಗ್ನಾಗ. ಒರಿಜಿನಲ್ ಕುಂಕುಮ ತಂದಿದ್ನಿ, ಅದನ್ನ ಬಾಕ್ಸ್ನಾಗ ಹಾಕಿ ಇಟ್ಕೋಬೇಕಿನ್ನ. ನಾವು ಜಾಸ್ತಿ ಒರಿಜಿನಲ್ ಬಳಸೋದು ಕುಂಕುಮ. ಹಂಗ ಎಕ್ಸ್ಟ್ರಾ ವಿಭೂತಿ ಮತ್ತು ಸಣ್ಣ ಸಣ್ಣ ದೇವ್ರ ಫೋಟೋಸ್ ಎಲ್ಲ ಅದ್ರಾಗ ಇಟ್ಕೊಂಡಿನಿ. ಒಂಚೂರು ಬುಕ್ ಇಟ್ಕೊಂಡಿನಿ. ಇಲ್ಲೇನು ಜಾಸ್ತಿ ಈಗ ಇಟ್ಕೊಳಕ್ ಹೋಗಿಲ್ಲ ನಾನು, ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನ ಇಟ್ಕೊಂಡಿರ್ತೇನೆ ನಾನು. ಮತ್ತು ಸ್ನಾನ ಮಾಡಿ ಮುಟ್ಟುವಂಥವು ಅಷ್ಟನ್ನ ಇಲ್ಲಿರ್ತಾವು. ಈ ಬಾಕ್ಸ್ ಒಳಗ ತುಪ್ಪದ ಬತ್ತಿ ಇದಾವು. ಡೈಲಿ ಎರಡು ತುಪ್ಪದ ಬತ್ತಿ ಹಚ್ತೇನೆ ನಾನು, ದೇಶಿ ಆಕಳ ತುಪ್ಪದ್ದು. ಇದೇನೈತಿ ಇವು ರಂಗೋಲಿ ಚಂಚಲಿ, ಇವು ಪಾದ ಪದ್ಮ ದೇವರು ಜಗಲಿ ಮೇಲೆ ಹಾಕುವಂಥವಷ್ಟ ಇಲ್ಲಿ ಇಟ್ಕೊಂಡಿನಿ, ಉಳ್ದದ್ದೆಲ್ಲ ಹೊರಗೆ ಇಟ್ಕೊಂಡಿನಿ. ಇಷ್ಟ ನಮ್ದು ಜಗಲಿ ಒಳ ಜಗಲಿ ಪಕ್ಕನ ಒಂದು ಮಾಡೈತಿ, ಆ ಮಾಡೊಳಗ ಇಷ್ಟೆಲ್ಲ ಸಾಮಾನು ಇಟ್ಕೊಂಡಿನ, ಎಷ್ಟು ಬೇಕಷ್ಟ ಡೈಲಿ. ಆಮೇಲೆ ಇಲ್ಲೊಂದು ರುದ್ರಾಕ್ಷಿ ಐತಿ ಜಪ ಮಾಡಾಕ. ಇದು ದೀಪ ಹಚ್ತೀವಲ್ಲ ಸಾಯಂಕಾಲ ಕೈ ಒರೆಸ್ಕೊಳಕ, ಆ ಬಟ್ಟೆ ಹಾಳಾತಂದ್ರ ಒಗದ್ ಬಿಡ್ತೀವಿ, ಮತ್ತೆ ಹೊಸ ಬಟ್ಟೆನ ಇಡ್ತೀವಿ ಅಲ್ಲೇ. ಆಮೇಲೆ ಮತ್ತೆ ಇನ್ನೊಂದಿಷ್ಟು ಬಟ್ಟೆ ಇಟ್ಕೊಂಡಿನಿ ಜಗಲಿ ಮನಿ ಒರ್ಸಾಕ ಅಂತ ಹೇಳಿ. ಅದೊಂದ್ ಇದು ಮನಿ ಒರ್ಸಾಕ, ಜಗ್ ದೇವ್ರಾಯನ ಇಟ್ಕೊಂಡಿಲ್ಲ, ಅದ್ರ ಕೆಳಗಿನ ಮನಿ ಒರ್ಸಾಕ. ಹಂಗ ಅದ್ರ ಮಗ್ಲದ್ದು ದೇವ್ರ ಫೋಟೋಸ್ ಒರ್ಸಾಕ, ದೇವ್ರ ತಿಕ್ಕಿದಾಗ ಒರ್ಸಾಕ ಇಟ್ಕೊಂಡಿನಿ ಎರಡೂನ. ಇದು ಫ್ಲೋರ್ ಒರ್ಸಾಕ, ನಾವು ಕಸಬರ್ಗಿ ಹಚ್ಚಂಗಿಲ್ಲ ಜಗಲಿ ಕಡೆ ಅದು. ಇದು ಕಾಯಿಪಲ್ಯ ತೊಳೆದು ಹಾರಾಕಕ್ ಟಾವೆಲ್ ಇಟ್ಕೊಂಡಿನಿ ಸ್ವಲ್ಪ. ಇಷ್ಟು ದೇವ್ರಿಗೆ ಎಷ್ಟು ಬೇಕಷ್ಟು ಇಟ್ಕೊಂಡಿರ್ತಾನೆ ನಾ ಸದ್ಯಕ್ಕ. ಇವು ಸ್ನಾನ ಮಾಡಿ ಎಲ್ಲ ಮುಟ್ಟುವಂಥವು. ಬೇಕಂದ್ರ ಹೊರಗೆ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡುವು ಬೇರೆ ಇಟ್ಕೊಂಡಿರ್ತಾನೆ ನಾ ಹೊರಗ. ನಮ್ದು ಸಿಂಪಲ್ ಆಗಿರೋದು ಇಷ್ಟ ಜಗಲಿ. ಇದು ಹತ್ತೊಂಬತ್ತು ವರ್ಷ ಆತು ಮನಿ ಕಟ್ಟಿಸಿ, ಅದ ಹಳಿ ಸ್ಟೈಲ್ ಒಳಗನ ಇರ್ಲಿ ಅಂತ ಹೇಳಿ ಸಪ್ರೇಟ್ ಆಗಿ ದೇವ್ರ ಮನಿ ಏನು ಇಲ್ಲ ನಮ್ದು, ಆ ಹಳಿ ಸ್ಟೈಲ್ ಒಳಗನ ಐತಿ. ನಮ್ ದೇವ್ರ ಜಗಲಿ ಅಂತೂ ನೋಡಿದ್ರಿ. ಈಗ ಸಾವಿ ಎಲಿ ಪತ್ರೆ ವಡೆ ಪತ್ರೊಡೆ ಅಂತಾರಲ್ಲ, ಆ ಎಲಿದು recipe ನೋಡುನು. ಇದ್ ನಮ್ಮ ಮಮ್ಮಿ ರಿಕ್ವೆಸ್ಟ್, ಹೋದಾಗ ಒಮ್ಮೆ ಹೇಳ್ತಿರ್ತಾರ ಅವ್ರು ತಗೊಂಬರುವಾಗ ಒಮ್ಮೆ, ಈ recipe ನೀ ತೋರ್ಸೇ ಇಲ್ಲ, ಎಲಿದು recipe ತೋರ್ಸು ಸಾವಿ ಎಲಿದ್ ಅಂತ ಹೇಳಿ. ಪತ್ರೊಡೆನು ಅಂತಾರು ಇದಕ್ಕ, ಸಾವಿ ಎಲಿನೂ ಅಂತಾರು. ಆ ನಿಮಗ್ ಯಾವ ತರ ನಮ್ ಕಡೆ ಎಲ್ಲ ಸಾವಿ ಎಲಿ ಅಂತಾರು, ಬೇರೆ ಕಡೆ ಎಲ್ಲ ಪತ್ರೊಡೆ ಅಂತಾರ ಇದಕ್ಕ. ಈ recipe ತೋರ್ಸ್ ತೋರ್ಸ್ ಅನ್ನಾಕ್ತಿದ್ರು, ಅದಕ್ಕ ಅವ್ರ ರಿಕ್ವೆಸ್ಟ್ ಬಾಳ್ ಮಾಡೋದ್ರಿಂದ ಈ ತೋರ್ಸ್ ಈ recipe ತೋರ್ಸೋ ಪ್ರಯತ್ನ ಮಾಡೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಇದು ನಮ್ಮ ಅಜ್ಜಿ ಊರಿದು, ಅವ್ರ ಮನಿ ಮುಂದನ ದಡ್ಡೆ ಐತಿ. ಆ ನಾವು ಈ ತರ ಎಲ್ಲ ಸಣ್ಣ ಸಣ್ಣ ಜಾಗಕ್ಕೆಲ್ಲ ನಾವು ದಡ್ಡೆ ಅಂತೀವು, ಮನಿ ಮುಂದಿರು ಜಾಗಕ್ಕೆಲ್ಲ. ಇದಕ್ಕ ತೋಟನು ಅನ್ಕೋಬಹುದು ನೀವು, ನಾವು ದಡ್ಡಿ ಅಂತೀವು. ಹಂಗ ನಮ್ಮ ಮಮ್ಮಿ ತೋಟನು ಸ್ವಲ್ಪ ನೋಡ್ಬಿಡ್ರಿ. ನರ್ಸರಿ ಗಿಡ ಹಚ್ತಿರ್ತಾರು, ಹಂಗ ಕೊಡ್ತಿರ್ತಾರು. ನನಗ್ ಕೊಟ್ಟದ್ದು ಗಿಡ ಅಂತೂ ಎಲ್ಲ ಅವ್ರುವ. ಅವ್ರ ಯಾವತ್ತೂನು ಎಕ್ಸ್ಪೆರಿಮೆಂಟ್ ಮಾಡತ್ತಿರ್ತಾರ ಹೊಸ ಹೊಸದು. ಹಸಿ ಶುಂಠಿ, ಪ ಈ ಪಾಲಕ್, ಪುದೀನ, ಆಮೇಲೆ ನಿಂಬೆ ಹಣ್ಣಿನ ಗಿಡನೂ ಐತೆ ಅವ್ರದ್ದು. ಎಲ್ಲಾನು ಆಲ್ಮೋಸ್ಟ್ ನಿಮ್ ರಗಡ್ ಸಲ ತೋರ್ಸಿನಿ ಇದನ್ನ. ನಮ್ಮ ಮಮ್ಮಿ ತೋಟ ರಗಡ್ ಸಲ ತೋರ್ಸಿನ ದಡ್ಡಿ, ನಾವು ದಡ್ಡಿ ಅಂತೀವಿ ಇದಕ್ಕ. ಆ ನಮ್ ಗುಂಡೆ ಅಂತೂ ಕ್ಯಾಮ್ರಾಕ್ ಬರ ಒಳಗಿದ್ಲು ಒಟ್ಟ. ಇಷ್ಟ ಐತಿ ಆ ಈ ತೋಟನು ಹಗ್ಲೆಲ್ಲ ನಾ ಯಾವಾಗ ಹೋಗಿರ್ತನ ಅವಾಗ ಒಂದ್ ವ್ಯೂ ತಗೊಂಡಿರ್ತೇನೆ ನಾ ಇದನ್ನ. ಆ ನಿಮ್ಗೂ ಇಷ್ಟ ಆಗೈತೆ ಅನ್ಕೊಂಡಿನಿ ಆ ನಮ್ ತೋಟ. ಈಗ recipe ಹೆಂಗ್ ಮಾಡೋದು ಅಂತ ಹೇಳಿ ನೋಡುನು. ಪಟ ಪಟ recipe ತೋರಿಸ್ತೇನೆ ನಿಮಗ. ಏನಿಲ್ಲ, ಎಲಿ ಸ್ವಚ್ಛಂಗ್ ತೊಳ್ಕೊಬೇಕು ಇವನ್ನ. ನಾ ಮರುದಿವ್ಸ ಮಾಡಾಕತ್ತಿದ್ನಿ, ಅವತ್ತಂದ್ ಹಂಗ ಇಟ್ಬಿಟ್ಟಿದ್ನಿ. ಮರುದಿವ್ಸ ಮತ್ ನೀರೊಳಗ್ ಹಾಕಿದ್ನಿ ಸ್ವಲ್ಪ, ಒಂದ್ ಫ್ರಿಜ್ ಒಳಗ್ ಇಟ್ಟಿದ್ನಿ. ನೀರೊಳಗ್ ಹಾಕಿ ಈ ತರ ತೊಳೆದ ಒಂದ್ ಸ್ವಲ್ಪ ನೀರೊಳಗ ಬಾಳತನ ಬಿಟ್ಟಿದ್ನಿ. ಅದು ನೀರ್ ಹಾಕಿದ್ರ ಒಂಥರ ಮ್ಯಾಲ್ ಮುತ್ತಿನ ಗತೆ ಬರ್ತಾವ, ಇವು ಒಂಥರ ನೋಡಾಕ ಎಷ್ಟ್ ಚಂದ ಅನಸ್ತದ ಅದು. ಮುತ್ತು ಉದ್ರಿದಂಗ ಅನಸ್ತಿರ್ತೈತಿ ನೋಡಾಕ. ಒಂಚೂರ್ ಹಿಂದಿನೂ ಕಾಂಡ ತಕೊಂಡ್ಬಿಡುನು ಸ್ವಲ್ಪ, ಕಾಂಡ ಬಿಟ್ಟು ಕಟ್ ಮಾಡಿದ್ನಲ್ಲ ನಾನು, ಅವನೊಂಚೂರು ತಕೊಂಡ್ಬಿಡ್ಬೇಕು. ಎಲ್ಲಾನು ಒಂದ್ ಐದ್ ಎಲಿ ಸಿಕ್ಕಾವ ನನಗ, ಐದ್ ಎಲಿನೂ ಈ ತರ ತಕೊಂಡ್ಬಿಡುನು. ಬಾಳ ಈಸಿ recipe ಇದು. ಫಸ್ಟ್ ಟೈಮ್ ಮಾಡಿದ್ರು ಚಲೋ ತಂಗ ಬರ್ತೈತಿ ನಿಮಗೆ ಇದು, ಮಾಡಿ ನೋಡ್ರಿ ಬೇಕಂದ್ರ. ಈಗ ಎಲ್ಲಾನು ಕ್ಲೀನ್ ಮಾಡಿ ಇಟ್ಕೊಂಡದ್ದಾಗೈತಿ. ಈಗ ಕಡ್ಲಿ ಹಿಟ್ಟು ತಗೊಳ್ಳೋನು. ಇದು ಮನಿ ಒಳಗನ ಬಿಸಿದ್ ಕಡ್ಲಿ ಹಿಟ್ಟಿದು. ಮನಿ ಒಳಗಂದ್ರ ಮನಿ ಒಳಗೆಲ್ಲ ಕಡ್ಲಿ ಬೆಳಿ ತಂದ್ ಬಿಸ್ಕೊಂಬಂದದ್ ಗಿರ್ನಿಗ್ ಹೋಗಿ. ಜಾಸ್ತಿ ನಾವು ರೆಡಿಮೇಡ್ ಯೂಸ್ ಮಾಡೋದು ಕಡಿಮೆ, ಒರಿಜಿನಲ್ ಕಡ್ಲಿ ಹಿಟ್ಟಿದು.
ಒಂದು ಮೂರು ಟೇಬಲ್ ಸ್ಪೂನ ಕಡ್ಲಿ ಹಿಟ್ಟು ತಗೊಂಡಿನಿ ನಾನು. ಮೂರು ಟೇಬಲ್ ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ಲ ಸೇಮ್ ಹಂಗನ ಮಾಡ್ಕೊಳ್ಳೋದು. ಇದನ್ನು ಸ್ವಲ್ಪ ಗಟ್ಟಿ ಇರ್ತೈತೆ ಅಷ್ಟ. ಅದಕ್ಕೆ ನಾನು ಅಜ್ವಾನ್ ತಗೊಂಡಿನಿ, ಕ್ರಷ್ ಮಾಡಿ ಹಾಕೊಳಕತ್ತೀನಿ. ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ರೆ ಘಮ ಜಾಸ್ತಿ ಬರ್ತೈತಿ ನಿಮಗೆ. ಹಂಗ ಒಂಚೂರು ಹಿಂಗುನು ಹಾಕೊಳಕತ್ತೀನಿ. ಈ ಕಡ್ಲಿ ಬ್ಯಾಳಿದು ಕಡ್ಲಿ ಹಿಟ್ಟಿಂದ ಏನಾರ ತಿಂದಾಗ ಸ್ವಲ್ಪ ಗ್ಯಾಸ್ಟ್ರಿಕ್ ಆಕತ್ಲ ಒಬ್ಬೊಬ್ರಿಗೆ, ಹಿಂಗೆ ಹಾಕೋದ್ರಿಂದ ಸ ಅದು ಗ್ಯಾಸ್ಟ್ರಿಕ್ ಆಗಂಗಿಲ್ಲ. ಹಂಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡಿನಿ. ನಿಮ್ಗೆ ಎಲಿ ಎಷ್ಟು ಇರ್ತಾವ ಅಷ್ಟು ನೋಡಿ ಮಾಡ್ಕೋಬೋದು. ನಿಮ್ಗೆ ಎಲಿ ಸಿಕ್ಕ್ರ ಈ ಥರ ಇವು ಜಾಸ್ತಿ ಪಾಚ್ ಇದ್ದ ಕಡೆ ಎಲ್ಲ ಬೆಳಿತಾವ ಇವು. ಹಂಗ ಜೀರಿಗೆ ಪುಡಿ ಹಾಕೊಂಡಿನಿ. ಈಗ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಕಾಳ, ಸ್ವಲ್ಪ ಕರಿಬೇವು, ಇದನ್ನೆಲ್ಲಾನು ಕುಟ್ಕೋಬೇಕು. ಕುಟ್ಕೊಂಡ ಮಿಕ್ಸ್ ಮಾಡ್ಕೊಳ್ಳೋಣ ಅದಕ್ಕೆ. ಈ ಎಲೆ ಐತಿ ಮಲ್ನಾಡ್ ಕಡೆ ಜಾಸ್ತಿ, ಮಲ್ನಾಡ್ ಕಡೆನ ಜಾಸ್ತಿ ಬೆಳಿತಾರ ಇದನ್ನ. ಆ ಬೆಳಿತಾರ ಅನ್ನೋಕ್ಕಿಂತ ತಾನೇ ಹೇಳ್ತದ ಆಕ್ಚುಲಿ. ನೀರ್ ಎಲ್ಲಿರ್ತಾವ ನೋಡ್ರಿ, ನೀರ್ ಇದ್ದಲ್ಲೇ ನೆರಳಿದ್ದಲ್ಲೇ ಜಾಸ್ತಿ ಬೆಳಿತೈತಿ ಅದು. ನಮ್ಮಲ್ಲೆಲ್ಲ ಭಾಳ ಕಡಿಮೆ. ನಾವೇನಾರ ಹಚ್ಚಿದ್ರ ಯಾವತ್ತೂ ನೆರಳಿದ್ದಲ್ಲಿ ಹಚ್ಬೇಕು ಇದನ್ನ ಗಿಡ. ನಾನು ಒಂದ್ ತಂದು ಹಚ್ಚಿನಿ, ಅದು ಹೆಂಗ್ ಗಿಡ ಬರ್ತೈತಿ ನೋಡ್ಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಮಿಕ್ಸ್ ಮಾಡ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡ ನೀರ್ ಹಾಕಿ ಒಂಚೂರು ಮಿಕ್ಸ್ ಪೇಸ್ಟ್ ಗತೆ ಮಾಡ್ಕೊಂಡ್ಬಿಟ್ರೆ ಸಾಕು. recipe ಅಂತೂ ಭಾಳ ಈಸಿ ಐತಿದು. ಇದನ್ನ ತೋರ್ಸಕ್ ಆಗಿರ್ಲಿಲ್ಲ ನಿಮ್ಗೆ, ಎಮರ್ಜೆನ್ಸಿ ಅರ್ಜೆಂಟ್ ಒಳಗೆ ಮಾಡಿಬಿಟ್ಟಿರ್ತಲ್ಲ, ಹಂಗಾಗಿ ನಂಗೆ ರೆಕಾರ್ಡ್ ಮಾಡಕ್ಕೆ ಸ್ವಲ್ಪ ಟೈಮ್ನು ಸಿಗಂಗಿಲ್ಲ. ಹಂಗಾಗಿ ಹಂಗ ನನ್ನ ಚಾನಲ್ ಬಗ್ಗೆನೂ ಹೇಳಾಕ್ತಿದ್ನಲ್ಲ ನಿಮ್ಗೆ. ನನ್ನ ಚಾನಲ್ ಬಗ್ಗೆ ಹೇಳ್ಬೇಕಂದ್ರ ಒಂದ್ ವರ್ಷದಾಗ ನನಗೆ ಒಂದ್ ಸಾವಿರ subscriber ಆಗಿದ್ರು. ಒಂದ್ ಒಂಬತ್ತು ತಿಂಗಳಿಗೇನೋ ರೀಚ್ ಆಗಿತ್ತು, ಒಂದ್ ಸಾವಿರ subscriber ಆಗಿತ್ತು. ನೆಕ್ಸ್ಟ್ ಏನ್ ಎರಡನೇ ವರ್ಷ ಏನ್ ಸ್ಟಾರ್ಟ್ ಆತು, ಆ ದಿವ್ಸಕ್ ಮೂವತ್ತು ನಲ್ವತ್ತು subscriber ಬರಾಕತ್ ಬಿಟ್ರು. ಒಂದ್ ವರ್ಷದೊಳಗನ ಹದಿನೈದು ಸಾವಿರ subscriber ರೀಚ್ ಆಗ್ಬಿಟ್ಟು ನಾನು. ಅದು ಒಂದ್ ಸಾವಿರ, ಇದೊಂದ್ ಹದಿನೈದು ಸಾವಿರ, ಹದಿನಾರು ಸಾವಿರ ರೀಚ್ ಆಗಿನ ಟೋಟಲ್ ಆಗಿ ನಾನು. ಅದ ಖುಷಿ ನನಗ. ಹೆಂಗಂದ್ರ ಒಂದ್ ವರ್ಷ ಎಷ್ಟು ಕಷ್ಟಪಟ್ಟಿದ್ನಿ, ಹಗಲ ರಾತ್ರಿ ನಿದ್ದಿಲ್ದ ಕಲಿಬೇಕಪ್ಪ ಅಂತ ಎಷ್ಟು ಕಷ್ಟಪಟ್ಟಿದ್ನಲ್ಲ, ಒಂದ್ ವರ್ಷ ಕಷ್ಟ ಏನ್ ಅನ್ನೋದ್ ನೋಡಿನಿ. ಆಮೇಲೆ ಎರಡನೇ ವರ್ಷ subscriber ತಾನ ಜಾಸ್ತಿ ಆಗ್ಬಿಟ್ರು. ಇವಾಗ ಎಲ್ಲಿ ನಾನು ಉಲ್ಟಾ ಹಾಕೊಂಡಿನಿ, ಉಲ್ಟಾ ಹಾಕೊಂಡ ಇದಕ್ಕ ಪೇಸ್ಟ್ ಹಚ್ಕೊಳಕತ್ತೀನಿ ನಾನು. ನೀವು ಒಂಚೂರು ಕೈಲೇನೋ ಹಚ್ಕೊಂಡ್ರು ಚಲೋ. ನಂದು ಕೈ ಇನ್ನೊಂದ್ ಸ್ವಲ್ಪ ನೋವು ಇತ್ತು ಸೂಜಿ ಬಡ್ದದ್ದು, ಹಂಗಾಗಿ ನಾನು ಸ್ಪೂನ್ಲೆ ಹಚ್ಚಾಕತ್ತೀನಿ. ಕೈಲೆ ಚಲೋ ತಂಗ ಹಚ್ಚಿದ್ರು ನಡಿತೈತಿ. ಆ ಎಲ್ಲಿ ಬಿಡ್ಲಾರ್ದನ ಸ್ವಲ್ಪ ಜಾಸ್ತಿ ಹಿಟ್ಟು ತಗೊಂಡನ ಹಚ್ರಿ ಈ ತರ ನೀಟಂಗ. ಇದ್ರ ಮ್ಯಾಲ ಮತ್ತೊಂದು ಎಲ್ಲಿ ಉಲ್ಟಾ ಇಟ್ಕೋಬೇಕು ನಾವು, ಅಪೋಸಿಟ್ ಆಗಿ ಇಟ್ಕೋಬೇಕು. ಈ ತರ ನೀಟಂಗ ಅಪ್ಲೈ ಮಾಡ್ಕೋರಿ. ಅಪೋಸಿಟ್ ಎಲಿ ಇನ್ನೊಂದು ಇಟ್ಕೊಂಡ ಅದಕ್ಕೂ ಅದೇ ತರ ಅಪ್ಲೈ ಮಾಡ್ಕೋಬೇಕು ನಾವು. ಒಂದ್ ಎರಡು ಮೂರ್ ನಾಲ್ಕು ಎಲಿವರೆಗೂ ಇದೇ ತರ ಮಾಡ್ಕೋಬೇಕು.
ನನ್ನ ಚಾನಲ್ ಬಗ್ಗೆ ಹೇಳಾಕ್ತಿದ್ನಲ್ಲ ನಿಮ್ಗ, ಚಾನಲ್ ಬಗ್ಗೆ ಎಷ್ಟು ಖುಷಿ ಐತಂದ್ರ ನನಗ ವ್ಯೂಸ್ ಬರುದಿಲ್ಲ ಅನ್ನೋದು ಒಂದ, ನಂಗ subscriber ಬಗ್ಗೆ ಚಿಂತೆನೇ ಇಲ್ಲ. subscriber ಹೆಂಗ್ ಬಂದ್ರಂದ್ರ ಒಂದ್ ವರ್ಷ ಒಳಗ ಹದಿನೈದು ಸಾವಿರ subscriber ಅಂದ್ರ ನಂಗೆ ನಂಬಕ್ ಆಗಂಗಿಲ್ಲ. ಅಷ್ಟ ನನಗ ಖುಷಿ ಆಗ್ಬಿಡ್ತು ನನ್ಗ. ಅದ ತರಾನು ವ್ಯೂಸ್ ಬಂದ್ರ ಹೆಂಗಿರ್ತದಪ್ಪ ಅನ್ನೋಂಗ ನನ್ಗೆ ಖುಷಿ ಆಗ್ಬಿಡ್ತಿ. ಇಂದಲ್ ನಾಳೆ ಅದು ಬರ್ತೈತಿ, ಇನ್ನ ಕಾಯ್ ವೇಟ್ ಮಾಡ್ಬೇಕು. ಯಾವ್ದು ಒಮ್ಮಿಗ್ಲೆ ಅಷ್ಟ್ ಸ್ಟಾರ್ಟಿಂಗ್ ಸಿಗಂಗಿಲ್ಲ, ಸ್ವಲ್ಪ ಕಷ್ಟಪಟ್ಟಾಗನ ನಮ್ಗೆಲ್ಲ ಸಿಗುದು. ಅದಂತ್ರು ಸ್ಟಾರ್ಟಿಂಗ್ ಕಷ್ಟಪಟ್ರೆ ಮಾತ್ರ ಆಮೇಲೆ ಸುಖ ಸಿಗ್ತೈತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತಿ. ಹ್ಮ್ ಈ ತರ ಎಲ್ಲಾನು ಮೂರಕ್ಕೂ ಹಚ್ಕೊಂಡ ನೀಟಂಗ ರೋಲ್ ಮಾಡ್ಕೊಳ್ಳೋನು ಇದನ್ನ. ಈ ತರ ನೀಟಂಗ ಬರ್ತೈತಿ recipe, ಏನು ಕಾಡಂಗಿಲ್ಲ ನಿಮ್ಗೆ. ಇದು ಫಸ್ಟ್ ಟೈಮ್ ಮಾಡ್ರು ಚಲೋ ತಂಗ ಬರ್ತೈತಿ. ಈ ತರ ರೋಲ್ ಮಾಡ್ಕೊಂಡ ನಾವು ಇದನ್ನ ಸ್ಟೀಮ್ ಮಾಡ್ಕೋಬೇಕು. ನನಗೆ ಐದೇ ಎಲಿ ಸಿಕ್ಕಿದ್ರಿಂದ ಎರಡ ರೋಲ್ ಆಗ್ಯಾವು, ಒಂದ್ ಮೂರದ್ದು ಒಂದ್ ಎರಡರದ್ದು. ಇದನ್ನ ಸ್ಟೀಮ್ ಮಾಡ್ಕೊಳ್ಳೋನು. ಸ್ಟೀಮ್ ಹೆಂಗ್ ಮಾಡ್ಕೊಳ್ಳೋದಂದ್ರ ಒಬ್ರಿಗೆ ಗೊತ್ತಿರ್ತೈತಲ್ಲ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ. ಈ ತರ ಒಂದ್ ಅವಲಕ್ಕಿ ಸಾನಿಗೆ ತಗೋರಿ, ಇಲ್ಲ ಅಂದ್ರ ಸ್ಟೀಮರ್ ಇದ್ರ ಸ್ಟೀಮರ್ ಒಳಗ್ ಮಾಡ್ಕೊಂಡ್ಬಿಡ್ರಿ. ಕೆಳಗ ನೀರ್ ಕುದಿಲಿಕ್ಕೆ ಇಟ್ಟಿನ ಒಂದ್ ಅರ್ಧ ಬೋಗಾನಿ, ಅದ್ರ ಮ್ಯಾಲ ಇದನ್ನ ಇಟ್ಕೊಳ್ಳೋನು. ಇಟ್ಕೊಂಡ ಇದನ್ನ ಕ್ಲೋಸ್ ಮಾಡೋನು ಗಟ್ಟಂಗ, ಗಾಳಿ ಹೋಗಲ್ದಂಗ, ಅದ್ರ ಒಳಗಿಂದ ಉಗಾ ಹೊರಗ್ ಬರಲ್ದಂಗ ಕ್ಲೋಸ್ ಮಾಡ್ಕೊಂಡ್ರ ಮುಗೀತು. ಹತ್ತು ನಿಮಿಷ ಬಿಟ್ಬಿಡ್ರಿ ಬೇಯಾಕ. ಹತ್ತು ನಿಮಿಷ ಆದಿಂದ ಪೂರ್ತಿ ಆರಾಕ್ ಬಿಡ್ಬನು ಇದನ್ನ. ಈಗೆಲ್ಲ ತಣ್ಣಗಾಗೈತಿ. ಇದನ್ನ ಈಗ ರೋಲ್ ಸ್ಲೈಸ್ ಕತೆ ಕಟ್ ಮಾಡ್ಕೊಳ್ಳೋಣ ನಾವೀಗ. ಬಿಸಿದಾಗ ಕಟ್ ಮಾಡಬೇಡ್ರಿ, ಸ್ಲೈಸ್ ಕರೆಕ್ಟಾಗಿ ಬರೋದಿಲ್ಲ. ಸ್ವಲ್ಪ ಆರ್ಬೇಕು, ಆರ್ಲಿಕ್ಕೆ ಬಿಟ್ಟಿಂದನ ಕಟ್ ಮಾಡ್ಕೋಬೇಕು. ನೋಡ್ರಿ ಈ ಥರ ನೀಟಂಗ ಕಟ್ ಮಾಡ್ಕೋರಿ. ಕಟ್ ಮಾಡಿ ಇದನ್ನ ಎಣ್ಣೆ ಒಳಗ ಕರೆದ್ರ recipe ಮುಗೀತಿದಿಷ್ಟ. ಹಿಂಗನು ತಿನ್ಬೋದು ನೀವು, ಇಲ್ಲ ಇನ್ನ ನಮ್ಗೆ ಕ್ರಿಸ್ಪಿ ಬೇಕಪ್ಪ ಇನ್ನ ನಮಗ ಅಂದಾಗ ಕ್ರಿಸ್ಪಿ ಬೇಕು ಕುರುಕುರು ಬೇಕಂದಾಗ ನಾವು ಆಯಿಲ್ ಒಳಗ ಕರ್ಕೋಬೇಕು ಇವನ್ನ, ಇನ್ನ ಚಲೋ ಆಕಾವ ಇವು. ಆ ಇವತ್ತಿನ ವಿಷಯಗಳೇನಂದ್ರ ಇವ ಒಂದು ಸ ಚಾನಲ್ ಈ ತರ ಗ್ರೋತ್ ಆದದ್ದು. ಆಮೇಲೆ ಕಮೆಂಟ್ ಬಂದಿತ್ಲ ನನಗ, ಜಗಲಿ ನಿಮ್ದು ದೇವ್ರಿಗೆ ಸಾಮಾನ್ ಹೆಂಗ್ ಇಟ್ಕೊಂಡ್ರಿ ಅಂತ ಹೇಳಿ, ಅದನ್ನು ತೋರ್ಸಿದ್ದಾತು. ಹಂಗ ರಸಿ ನಮ್ಮ ಮಮ್ಮಿ recipe ತೋರ್ಸನಾಗತ್ತಿದ್ರು, ಈ ರೆಸಿಪಿನೂ ತೋರ್ಸಿದ್ದಾತ್ ನಿಮಗ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ನಮ್ ದೇವ್ರ ಮನಿ ಬಗ್ಗೆ, recipe ಬಗ್ಗೆ, ನನ್ನ ಚಾನಲ್ ಬಗ್ಗೆ ನಿಮ್ಗೆ ಏನ್ರ ಅನ್ಸಿತ್ತಂದ್ರ ಒಂದೆರಡು ಮಾತು ಕಮೆಂಟ್ ಒಳಗೆ ಹೇಳ್ರಿ. ಹಂಗ ಇದೇ ತರ ಸಪೋರ್ಟ್ ಇರ್ಲಿ ನನ್ನ ಚಾನಲ್ ಮೇಲೆ, ನಿಮ್ಮ ಆಶೀರ್ವಾದ ಇರ್ಲಿ, ನಮ್ಮೆಲ್ಲ ನಮ್ಮ ಮನಿ ದೇವ್ರ ಆಶೀರ್ವಾದ ಇರ್ಲಿ. ಇದೇ ತರ ನನ್ನ ಚಾನಲ್ ಮ್ಯಾಗ ಇನ್ನ ಭಾಳ ಕೆಲಸ ಮಾಡ್ಬೇಕನ್ನೋ ಆಸೆ ಐತಿ, ನಿಮ್ಮ ಆಶೀರ್ವಾದ ಇರ್ಲಿ. ಇನ್ನ ಬೇರೆ ಬೇರೆ ಈ ಟೈಲರಿಂಗ್ ಆಮೇಲೆ ಈ ತರ ವಿಡಿಯೋ ಮಾಡೋದು ಬಿಟ್ಟ ಬೇರೆ ವಿಡಿಯೋ ಹಾಕ್ಬೇಕನ್ನೋ ಆಸೆ ಕನಸೈತಿ ನಂದು. ಅದೆಲ್ಲ ಈಡೇರ್ಲಿ ಅಂತ ಹೇಳಿ ನಿಮ್ಮ ಆಶೀರ್ವಾದ ಮಾಡ್ರಿ. ಇವಾಗ ಒನ್ ಬೈ ಒನ್ ಇವನ್ನ ನೀಟಂಗ ಕರ್ಕೊಳ್ಳು. ಡೀಪ್ ಫ್ರೈ ಮಾಡೋ ಡೀಪ್ ಫ್ರೈ ಮಾಡ್ಲಿಕ್ಕೂ ನಡಿತೈತಿ, ಶಾಲೋ ಫ್ರೈ ಮಾಡಿದ್ರು ನಡಿತೈತಿ. ಒಂಚೂರು ಸ್ಲೋ ಒಳಗೆ ಕರಿಬೇಕಷ್ಟ, ಸ್ಲೋ ಮೀಡಿಯಂ ಫ್ಲೇಮ್ ಒಳಗೆ ಕರಿಬೇಕು.
ಈ ತರ ನೀಟಂಗ ಟರ್ನ್ ಮಾಡ್ಕೊಳ್ಳೋನು ಎಲ್ಲಾನು. ಒಂದೆರಡ್ ಸತಿ ಟರ್ನ್ ಮಾಡ್ಕೊಂಡ್ಬಿಟ್ರ ಆ ಕರ್ದಿರ್ತಾವ ಇವು. ಆಲ್ರೆಡಿ ಏನ ಸ್ಟೀಮ್ ಆಗಿರ್ತಾವಲ್ಲ, ಹಂಗಾಗಿ ಎಲ್ಲಾ ನೀಟಂಗ್ ಕರ್ದ್ ಬಿಡ್ತಾವ ಇವು, ನೀಟಂಗ್ ಬೆಂದಿರ್ತಾವ ಒಳಗೆಲ್ಲಾನು. ಆ ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲಾರ್ಗು ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರ ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತೈತಿ. ನಿಮ್ಗೆ ಯಾವ್ದಾರ recipe ಮಾಡ್ಬೇಕಾ, ಯಾವ್ದಾರ ಟೈಲರಿಂಗ್ ವಿಡಿಯೋ ಹಾಕ್ಬೇಕಾ ಅನ್ನೋದು ನನಗ ಕಮೆಂಟ್ ಮಾಡಿ ಹೇಳ್ರಿ ನೀವು. ಖಂಡಿತ ನಾನು ಮಾಡಿ ಹಾಕ್ತೇನೆ ನಾನು. ಹಂಗ ಬ್ಲೌಸ್ ಫಿಟ್ಟಿಂಗ್ ಒಬ್ರು ಸರಿಯಾಗಿ ಬರಂಗಿಲ್ಲ ತಂದಿದ್ರು. ಬ್ಲೌಸ್ ಫಿಟ್ಟಿಂಗ್ ಯಾವ ಯಾವ ರೀತಿ ನಾನು ಫಿಟ್ಟಿಂಗ್ ಮಾಡ್ತೀನಿ, ಯಾವ ಸ್ಟಿಚಿಂಗ್ ಮಾಡೋತ್ನ್ಯಾಗ ಯಾವ ರೀತಿ ಫಿಟ್ಟಿಂಗ್ ಕರೆಕ್ಟ್ ಬರುವಂಗ ನಾ ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದು ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ರೀಸೆಂಟ್ ಆಗಿದನ. ಹಂಗ ದಿವ್ಸಕ್ಕೆ ಬ್ಲೌಸ್ ಎಷ್ಟು ಹೊಲಿತೀರಿ ಅಂತ ಹೇಳಿ ಒಂದು ಕಮೆಂಟ್ ಬಂದಿತ್ತು ನನಗ. ಅದನ್ನು ಎಲ್ಲಾ ಮುಂದಿನ ವಿಡಿಯೋದಾಗ ಹೇಳ್ತೇನೆ ನಾನು. ನೆಕ್ಸ್ಟ್ ವಿಡಿಯೋ ವಾಚ್ ಮಾಡ್ಕೋತೀರಿ, ಕಂಟೆಂಟ್ ಇರುವಂತ ವಿಡಿಯೋನ ಹಾಕ್ತೇನೆ ನಾನು. ನೋಡ್ರಿ ಎಷ್ಟು ಕಲರ್ಫುಲ್ ಅದು ನಮ್ಮ ಆ ಅದೇನ ಗ್ರೀನ್ ಗ್ರೀನ್, ಆಮೇಲೆ ಕಡ್ಲಿ ಹಿಟ್ಟ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾವ ನೋಡ್ರಿ ಎರಡೂನು. ನೀವು ಎಷ್ಟು ಕಲರ್ಫುಲ್ ತಿನ್ನಾಕ ಏನೈತಿ, ಕಣ್ಣಿಗೆ ಚಂದ ಕಾಣಿಸಿದ್ರ ತಿನ್ನಾಕು ಚಂದ ಕಾ ತಿನ್ನಾಕು ಚಲೋ ಇರ್ತಾವಂತ. ಹಂಗ ಎಷ್ಟು ಚಂದ ಕಲರ್ಫುಲ್ ಆಗಿ ಕಾಣಕತ್ತಾವು. ಆ ಇದೇ ತರ ಅದ ಹೇಳಿಲ್ಲ ನಿಮ್ಗ ವಿಡಿಯೋ ಯಾವ್ದು ಬೇಕ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಖಂಡಿತ ವಿಡಿಯೋ ಹಾಕಕ್ ಟ್ರೈ ಮಾಡ್ತೇನೆ ನಾನು. ನೆಕ್ಸ್ಟ್ ವಿಡಿಯೋ ಏನೈತಿ, ಈ ಕಮೆಂಟ್ ಹೆಂಗ್ ಬಂದಿರ್ತಾವಲ್ಲ ಹಂಗ ನಾನು ನಿಮಗ್ ಹಾಕಕ್ ಟ್ರೈ ಮಾಡ್ತೇನೆ ನಾನು. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂದಿನಿ. recipe ಮಾತ್ರ ಸಖತ್ ಟೇಸ್ಟ್ ಬಂದಿತ್ತು. ಆ ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ತರ ಸಪೋರ್ಟ್ ಇರ್ಲಿ ನನ್ನ ಚಾನಲ್ ಮೇಲೆ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಕ್ ಸಿಗ್ತೀನಿ ನಾನು ನಿಮ್ಗೆ. ಅಲ್ಲಿವರೆಗೂ thanks for watching, take care.